Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಏನಪ್ಪ ಅಂದರೆ ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಯಾರೆಲ್ಲ ಚಿಕ್ಕ ಮಕ್ಕಳು ತುಂಬ ತೆಳ್ಳಗಿದ್ದಾರೆ, ಸಣ್ಣ ಇದ್ದಾರೆ, ಊಟ ಮಾಡ್ತಾ ಇಲ್ಲ ಅಂತ ಹೇಳ್ತೀರೋ ಅವ್ರಿಗೊಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಇದು. ಹಾಗೆಯೇ ನಾವು 3 ತಿಂಗಳು ಮಗುಗೂ ಕೂಡ ಇದನ್ನು ನಾವು ಈ ಒಂದು ಹೋಮ್ ರೆಮಿಡಿಯನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಮಗು ಹಾಲು ಕುಡಿತಾ ಇಲ್ಲ, ತುಂಬಾ ಕಿರಿಕಿರಿ ಮಾಡ್ತಾ ಇದೆ, ಸರಿಯಾಗಿ ಹಾಲನ್ನು ಕುಡಿದೇ ಇದ್ದರೆ ಮಗು ಕೂಡ ದಪ್ಪ ಆಗೋದಿಲ್ಲ, ವೆಯ್ಟ್ ಇನ್ಕ್ರೀಸ್ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಹೋಮ್ ರೆಮಿಡಿಯನ್ನು ಯೂಸ್ ಮಾಡಿ ನೋಡಿ. 100% ಮಗು ಕೂಡ ದಪ್ಪ ಆಗುತ್ತೆ. ಹಾಗೆ ಮಕ್ಕಳು ಕೂಡ ಆರಾಮ್ಸೆ ಊಟ ಮಾಡ್ತಾರೆ, ದಪ್ಪ ಆಗ್ತಾರೆ. ಸೊ ಇವಾಗ ಅದಕ್ಕೆ ಏನೇನು ಬೇಕು ಅಂತ ನಾನು ತಿಳಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮೊದಲಿಗೆ ಬಾದಾಮಿಯನ್ನು ನಾನು ನೈಟು ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಜಾಕಾಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹಾಲನ್ನು ಕೂಡ ನಾನು ಇಲ್ಲಿ ತೊಗೊಂಡಿದ್ದೀನಿ. ಮೊದಲಿಗೆ ಈಗ ಬಾದಾಮಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಒಂದು ಕಲ್ಲು ಅಥವಾ ಏನು ಮರದ ಮೇಲೆ ನೀವು ಇಟ್ಕೊಂಡು ತೇಯೋದಿದ್ರೆ ಅದರಲ್ಲಾದರೂ ಇಟ್ಕೊಂಡು ನೀವು ತೇಯ್ಕೊಬೋದು. ನೋಡಿ, ಚೆನ್ನಾಗಿ ಅದನ್ನು ತೇದು ಪೇಸ್ಟ್ ರೀತಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇವಾಗ ಸಾನ್ವಿಗೆ 1.5 ವರ್ಷ ಆಗಿದೆ, ಹಾಗೆ ಅಮೋಗೆ 5 ವರ್ಷ. ಸೊ ಇವ್ರಿಗೆ ನಾನು ಒಂದು ಬಾದಾಮಿಯನ್ನು ಹಾಕ್ತಾ ಇದ್ದೀನಿ. ಸೊ ನೀವು ಚಿಕ್ಕ ಮಕ್ಕಳಿಗೆ, 3 ತಿಂಗಳು ಮಕ್ಕಳಿಗೆ, 4 ತಿಂಗಳು ಮಕ್ಕಳಿಗೆ, 6 ತಿಂಗಳು ಮಗುಗೆ ಹಾಕ್ತಾಯಿದ್ರೆ ನೀವು ಅರ್ಧ ಬಾದಾಮಿಯನ್ನು ಹಾಕ್ಕೊಳ್ಳೋದು ಬೆಟರು. ಒಂದನ್ನು ಪೂರ್ತಿ ಹಾಕಬೇಡಿ, ಮಗುಗೆ ಹೊಟ್ಟೆ ಕಟ್ಟೋ ಸಾಧ್ಯತೆ ಇರುತ್ತೆ. ಸೊ ಒಂದು ಅರ್ಧ ಭಾಗದಷ್ಟು ಬಾದಾಮಿಯನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ ಮಗುಗಾದರೆ. ಮಕ್ಳಿಗಾದರೆ ಒಂದು 2 ವರ್ಷ, 1.5 ವರ್ಷ ಮಗುಗಾದರೆ ಒಂದು ಹಾಕ್ಬೋದು. ಅಮೋಘಗೆ ನಾವು ಎರಡೇ ಹಾಕ್ಬೋದು, ಬಟ್ ಆದರೆ ಒಂದು ಕೂಡ ಹಾಕ್ಕೊಂಡ್ರೆ ಏನಾಗಲ್ಲ, ಎರಡು ಹಾಕಬೇಕು ಅಂತ ಏನಿಲ್ಲ. ಸೊ ಡೈಲಿ ಈ ರೀತಿ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಸ್ವಲ್ಪ ಬಾದಾಮಿಯನ್ನು ತೇದು, ಜೊತೆಗೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಜಾಕಾಯಿ. ಇದು ಎಲ್ಲ ಕಡೆ ಫೇಮಸ್ಸು, ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ ನಿಮಗೆ. ಸೊ ಈ ಜಾಕಾಯಿಯನ್ನು ನಾವು ಮಕ್ಳಿಗೂ ಕೂಡ ಹಾಕ್ತೀವಿ, ಮತ್ತು ಸರಿ ಹಿಟ್ಗಳಲ್ಲೂ ಕೂಡ ಹಾಕಿ ತಿನ್ನಿಸ್ತಾರೆ. ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಮಗುಗೆ ಆರಾಮಾಗಿ ಡೈಜೆಷನ್ ಆಗುತ್ತೆ. ಹೊಟ್ಟೆ ಕಟ್ಟೋದು, ಮೋಷನ್ ಪಾಸ್ ಮಾಡಿಲ್ಲ ಅಂದರೂ ಕೂಡ ಚೆನ್ನಾಗಿ ಮೋಷನ್ ಪಾಸ್ ಆಗುತ್ತೆ, ಮತ್ತು ಹೊಟ್ಟೆ ಕಟ್ಟಿರೋದು ಕೂಡ ಕ್ಲಿಯರ್ ಆಗುತ್ತೆ. ಹೊಟ್ಟೆ ನೋವಿಂದ ಅಳ್ತಾ ಇದ್ರೂ ಕೂಡ ನೀವು ಇದನ್ನು ಹಾಕ್ಬೋದು ಆರಾಮ್ಸೆ. ಸೊ ಈ ರೀತಿ ಡೈಜೆಷನ್ ಚೆನ್ನಾಗಾದಾಗ ಮಗು ಕೂಡ ಆರಾಮ್ಸೆ ಹಾಲನ್ನು ಚೆನ್ನಾಗಿ ಕುಡಿಯುತ್ತೆ ಮತ್ತು ವೆಯ್ಟ್ ಕೂಡ ಚೆನ್ನಾಗಿ ಗೇಯ್ನ್ ಆಗುತ್ತೆ. ಸೊ ನಾವು ಚೆನ್ನಾಗಿ ಅದನ್ನು ತೇದು ಹಾಕೋದಕ್ಕೆ ಅಷ್ಟೊಂದು ಪೇಷನ್ಸ್ ಇಲ್ಲ, ತೇಯ್ದೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಈ ರೀತಿ ಅದನ್ನು ತುರಿದ್ಬಿಟ್ಟು ಬೇಕಾದರೆ ಹಾಲಲ್ಲಿ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿ ಅವಾಗೂ ಕೂಡ ಮಗುಗೆ ಕೊಡ್ಬೋದು. ಸೊ 3 ತಿಂಗಳು 6 ತಿಂಗಳು ಮಗು ಆದರೆ ನೀವು ತೇದು ಅದನ್ನು ಹಾಕೋದೇ ಬೆಟರು. ಸೊ 1.5 ವರ್ಷ ಮತ್ತು 5 ವರ್ಷದ ಮಗುಗೆ ನಾನು ಹಾಕ್ತಾ ಇರೋದ್ರಿಂದ ಅದನ್ನು ಈ ರೀತಿ ನಾನು ಚೆನ್ನಾಗಿ ತುರಿದ್ಬಿಟ್ಟು ಆಮೇಲೆ ಅದಕ್ಕೆ ಹಾಲನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ರೀತಿ ಮಾಡಿ ಅವ್ರಿಗೆ ಕೊಡ್ತೀನಿ. ಯಾಕಂದರೆ ದೊಡ್ಡೋರು ಇವರು, ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನಾನು ಈ ರೀತಿ ತುರ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಸೊ ಕ್ವಾಂಟಿಟಿ ಜಾಸ್ತಿ ಅಷ್ಟೊಂದು ನಾನು ತೇಯೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ತುರಿದು ಹಾಕ್ತಾ ಇದ್ದೀನಿ. ನೀವು ತೇದು ಹಾಕ್ಬೋದು. ಸೊ ಇವಾಗ ಬಾದಾಮಿ ಮತ್ತು ಈ ಒಂದು ಜಾಕಾಯಿ ಎರಡೂ ಕೂಡ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಹಾಲು ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನೀವು ಇನ್ನೂ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಾ ಮಗುಗೆ ಅಂದರೆ ಒಂದು 3 ತಿಂಗಳು 6 ತಿಂಗಳು ಮಗುಗಾದರೆ ಎದೆ ಹಾಲಲ್ಲಿ ನೀವು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಮಾಮೂಲಿ ಪ್ಯಾಕೆಟ್ ಹಾಲಲ್ಲಿ ಹಾಕ್ತಾ ಇದ್ದೀನಿ, ಹಸಿ ಹಾಲಲ್ಲಿ. ಸೊ ಇವಾಗ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಲು, ಬಾದಾಮಿ ಮತ್ತು ಜಾಕಾಯಿ ಈ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಇದನ್ನು ನೀವು ಡೈಲಿ ಕೊಡಬೇಕಾ ಅಂತ ಹೇಳಿದ್ರೆ ಡೈಲಿ ಕೊಡೋದಕ್ಕೆ ಹೋಗಬೇಡಿ, ವಾರದಲ್ಲಿ 3 ದಿನ ಕೊಟ್ಟರೆ ಸಾಕಾಗತ್ತೆ. ವಾರದಲ್ಲಿ 3 ದಿನ ಕೊಡಿ ಈ ರೀತಿ. ಇನ್ನು ಆಲ್ಟರ್ನೇಟಿವ್ ಡೇಸಲ್ಲಿ ನೀವು ಜಸ್ಟ್ ಬಾದಾಮಿಯನ್ನು ತೀದು ಮಗುಗೆ ತಿನ್ನಿಸೋದ್ರಿಂದ ಕೂಡ ಬೇಗ ಮಗು ವೆಯ್ಟ್ ಗೇನ್ ಚೆನ್ನಾಗಾಗತ್ತೆ, ಇನ್ಕ್ರೀಸ್ಡ್ ವೆಯ್ಟ್ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಡೈಲಿ ಜಾಕಾಯಿ ಮತ್ತು ಬಾದಾಮಿ ಕೊಡೋದಕ್ಕೆ ಹೋಗಬೇಡಿ, ವಾರದಲ್ಲಿ ಒಂದು 2 ಸಲ ಅಥವಾ 3 ಸಲ ಕೊಡಿ. ಸೊ ಮಿಕ್ಕಿದ್ದ ಆಲ್ಟರ್ ಡೇಸ್ ಏನು ಒಂದು ಬಾದಾಮಿಯನ್ನು ತೇದು ಮಗುಗೆ ತಿನ್ನಿಸಿದ್ರು ಕೂಡ ಬೇಗ ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ. ಸೊ ಸಾನ್ವಿ ಅವಾಗ ತಾನೇ ಎದ್ದಿದ್ಲು, ನಿದ್ದೆ ಮಂಪ್ರು. ಸೊ ಅದಕ್ಕೋಸ್ಕರ ತುಂಬಾ ಕಿರಿಕಿರಿ, ತುಂಬ ಹಠ ಮಾಡ್ತಾಯಿದ್ಲು ತಿನ್ನೋದಕ್ಕೆ. ಸೊ ನಾನು ಕೂಡ ಆ ಕಡೆ ಈ ಕಡೆ ಓಡಾಡಿಸಿ ಹಂಗೋ ಹಿಂಗೋ ಮಾಡಿ ತಿನ್ನಿಸಿದ್ದೀನಿ. ತುಂಬ ಅಳ್ತಾ ಇದ್ಲು, ಅವಾಗ ತಾನೇ ಎದ್ದಿದ್ಲಲ್ವ, ಹಾಗಾಗಿ. ಅಮೋಘ್ಗೆ ನನಗೆ ತಿನ್ನಿಸೋದಕ್ಕೆ ಏನು ಕೂಡ ಅಂದರೆ ಪ್ರಾಬ್ಲಮ್ ಇಲ್ಲ. ಅವನು ಹೇಳಿದ ತಕ್ಷಣ ಅದು ಗೊತ್ತಾಗತ್ತೆ ಅವನಿಗೆ ನಾನು ಏನು ಹಾಕ್ತಾಯಿದ್ದೀನಿ ಅಂತ. ಅವನಿಗೆ ಆಲ್ರೆಡಿ ರೂಢಿ ಆಗಿಬಿಟ್ಟಿದೆ. ಸೊ ಸಾನ್ವಿಗೂ ರೂಢಿ ಆಗಿದೆ, ಬಟ್ ಆದರೆ ಅವಳು ಇನ್ನೂ ಚಿಕ್ಕವಳು. ಸೊ ಎದ್ದಿದ ತಕ್ಷಣ ಅವಳಿಗೆ ಸ್ವಲ್ಪ ಅದೇ ರೀತಿ ಇರುತ್ತೆ. ಸೊ ಅಮೋಘು ಕೂಡ ಇವಾಗ ಹಾಕ್ತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ವೆಯ್ಟ್ ಇನ್ಕ್ರೀಸ್ ಆಗುತ್ತೆ ಮತ್ತು ಊಟ ಚೆನ್ನಾಗಿ ಮಾಡ್ತಾರೆ, ಮತ್ತು ಇದರಲ್ಲಿ ಇಮ್ಯುನಿಟಿ ಪವರು ಕೂಡ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ದೊಡ್ಡವರು ಕೂಡ ಈ ಒಂದು ಜಾಕಾಯಿಯನ್ನು ಯಾವುದಾದ್ರೂ ಊಟದಲ್ಲಿ ಸೇರಿಸ್ಕೊಂಡು ತಿನ್ಬೋದು, ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.
Bye.